ಯಾಕ್ರಿಕ ಮಣಿ ಚವಕಾಯ್ತಿರಲ್ಲ, ಎಲ್ಲಿ ಉಂಟ್ರಿ?
ಬರ್ರಿ ತಮ್ಮ, ಹೊಲಕ್ಕೆ ಹೊಂಟೇನಿಯಪ್ಪ ನಾನು.
ಯಾಕೆಕ?
ಕುಸುಗಲ್ ದೇವರಾಜ ಗೊಂಜಾಳ ಹಾಕ್ಸಕತ್ತಾನ ತಮ್ಮ, ಹೊಲಕ್ಕೆ ಬಾ ಅಂದಿದ್ದ, ಅದಕ್ಕೆ ಹೊಂಟಿದ್ದೆ.
ಹ್ಞೂ ಹ್ಞೂ ಅದ ಬಾ ಅಂತ ಹೇಳಿದ್ರಂತ ನಿಮ್ಮ ಮಗ ಹೇಳ್ದ.
ಅದ ಮೆಂಬರ್ ಪ್ಲಾಟಿಂದು ರೊಕ್ಕ ಕೇಳಾಕತ್ತಿದ್ನ ಯಪ್ಪ, ಅದಕ್ಕೆ ನಿನ್ಗೆ ಹೇಳಾಕಂತ.
GPS photo ಮಾಡ್ಕೊಂಡು ಹೋಗ್ಯಾರನೇಕ?
ಇಲ್ಲ ಯಪ್ಪ, ರೊಕ್ಕ ಕೊಟ್ಟಿಂದ GPS ಮಾಡಿಸ್ತಾರಂತ.
ರೊಕ್ಕ ಕೊಡಕ್ಕೆ ಹೋಗ್ಬಿಡ್ರಿ.
ಕೊಟ್ಟಿಲ್ಲ ಅಂದ್ರೆ ಪ್ಲಾಟ್ ಕ್ಯಾನ್ಸಲ್ ಮಾಡಿಸ್ತಾನಂತ ಯಪ್ಪ ಅವ.
ಅದೆಲ್ಲ ಏನೂ ಮಾಡೋಕ್ಕಾಗಲ್ಲ. ನೀವು ರೊಕ್ಕ ಕೊಡೋಂಗಿದ್ರೆ ನನ್ನ ಕರ್ಯಾಕೆ ಹೋಗ್ಬೇಡ್ರಿ. ನಾ ಹೇಳ್ದಂಗೆ ಮಾಡೋಂಗಿದ್ರೆ 1 ರೂಪಾಯಿನೂ ಕೊಡ್ಬೇಡ್ರಿ.
ಬಂದಿರೋ ಪ್ಲಾಟ್ ಹಳ್ಳ ಇಡ್ಸಿದ್ರೆ ಏನು ಮಾಡೋಣ ತಮ್ಮ ನಾವು?
ಆ ಥರ ಏನೂ ಆಗೋದಿಲ್ಲ, ನೀವು 1 ರೂಪಾಯಿನೂ ಕೊಡಕ್ಕೆ ಹೋಗ್ಬೇಡ್ರಿ. ಮೆಂಬರ್ ಆಗೋದು ರೊಕ್ಕ ಹೊಡ್ಯಾಕಂತ ತಿಳ್ಕೊಂಬಿಟ್ಟಾರ. ಸರ್ಕಾರ ಬಡವ್ರಿಗೆ ಅಂತ ಹೇಳಿ ಪ್ಲಾಟ್ ಕೊಟ್ರೆ ಅದ್ರಾಗೂ ಕಮಿಷನ್ ಹೊಡಿತಾರ.
ಯಪ್ಪ, ಹಿಂದಿಂದ ಹಂಗೆ ಬಂದತ್ ಬಿಡ ತಮ್ಮ ಇದು. ಈಗ ನಿಮ್ಮಂತಾರ ಹೇಳಾಕತ್ರ ಯಾರು ಕೇಳ್ತಾರ?
ಖರೆ ಅಕ್ಕ, ಎಲ್ಲರೂ ಕಳ್ಳರಾದ್ರೆ ಹಿಂಗೆ. ಹಿಂದಿನ ಹಿರಿಯರು ಕಲಿಸಿದ ಪಾಠ ಇದೆ. ಲಂಚ ಸಿಗುವಂಥ ನೌಕರಿಗೆ ತಮ್ಮ ಮಕ್ಕಳನ್ನ ಕಳಿಸುವಂಥ ಸಮಾಜದಾಗ ಪ್ರಾಮಾಣಿಕತೆಗೆ ಬೆಲೆನೇ ಇಲ್ಲ.
ರೊಕ್ಕ ಹಾಕಿ ಇಲೆಕ್ಷನ್ ಮಾಡೀವಿ, ಅದನ್ನ ಹೆಂಗೆ ತೆಗಿದಂತ ತಮ್ಮ ಅವ.
ರೊಕ್ಕ ಹಾಕಿ ಇಲೆಕ್ಷನ್ ಮಾಡಂತ ಯಾರು ಹೇಳ್ಯಾರ ಅವ್ರಿಗೆ? ಈಗಂತೂ ರಾಜಕೀಯ ಅಂದ್ರೆ ರೊಕ್ಕ ಸುರಿಸಿ ರೊಕ್ಕ ಹೊಡೆಯೋ ಬಿಸ್ನೆಸ್ ಆಗ್ಬಿಟ್ಟೈತೆ. ಹಳ್ಳಿಯಿಂದ ದಿಲ್ಲಿವರೆಗೆ ಅದ ನಡೆದ್ಬಿಟ್ಟೈತೆ. ಅದು ಹೋಗ್ಲಿ ಬಿಡ್ರಿ ಅಕ್ಕ, ನೀವು ನಾ ಹೇಳ್ದಷ್ಟು ಮಾಡ್ರಿ.
ಅಲ್ಲಪ್ಪ, ಅದೇನೋ ಮಾಡಕ್ಕೆ ಹೋಗಿ ಏನೋ ಆತ ಅನ್ನೋ ಹಂಗೆ ಆದಿತ್ತು ನೋಡು ತಮ್ಮ. ಮತ್ತ
ಯಾಕ ಏನೂ ಆಗಲ್ಲ, ಸುಮ್ಮನೆ ನಾ ಹೇಳ್ದಷ್ಟು ಮಾಡ್ರಿ ನೀವು. ಅಂದಂಗೆ ನಿಮ್ಮ ಮಗನ ಸಲ ಯಾಕೆ ಬಿಡ್ಸಿರಿ?
ಸಾಲ ಅನ್ಕೊಂತ ಕುಂತ್ರ ಹೊಟ್ಟಿ ಪರಿಸ್ಥಿತಿ, ಅದಕ್ಕೆ ಸಾಲಿ ಬಿಡ್ಸೇನಿ.
ಯಾಕ ಇನ್ನೊಂದು 2-3 ವರ್ಷ ಕಲಿಸಿದ್ರಿ ಏನೋ ಒಂದು ಅಕ್ಕಿತ್ತ. ಅವನ ಭವಿಷ್ಯ ಹಾಳು ಮಾಡಿದ್ದೀನಿ ನಾನು. ಊರಾಗ ಗುಟಕ ಸುಣ್ಣ ತಂಬಾಕು ತಿಕ್ಕೊಂತ ಗುತ್ತಿಗೆ ಮೇಳದಾಗ ಹಳ್ಳ ಹಿಡಿತಾನ ತಗೋ.
ಹೊಲ ಮನಿ ಕೆಲಸ ಮಾಡಿದ್ರೆ ತಪ್ಪನ ತಮ್ಮ?
ನಿಮ್ದೈತಿನ ಹೊಲ?
ಇಲ್ಲ.
ಇನ್ನೂ ನಿಮ್ದ ಇದ್ದಿದ್ರ ಕಮ್ತ ಮಾಡ್ಲಿ ಅಂತ ಹೇಳ್ತಿದ್ದೆ ನಾನು. ಆದ್ರೆ ಅವನ್ನ ಏನು ಮಾಡತ್ತೀರಿ ನೀವು? ನಿಮ್ಮ ಅನುಕೂಲಕ್ಕೆ ಅವ್ನು ಬಲಿಪಶು ಮಾಡಾಕತ್ತೀರಿ. ಆತ, ನಾ ಹೇಳ್ದಷ್ಟು ಮಾಡ್ರಿ. ಬರ್ತೇನೆ.
ಡಿಗ್ರಿ ಮುಗ್ಸ್ಯಾನಿವ ತಂದ ತನಗೆ ಗೊತ್ತಿಲ್ಲ. ನನ್ನ ಮಗನ ಸಾಲಿ ಕಲ್ಸಂತಾನ. ಇವನ್ ಮಾತು ಕೇಳಿ ಕಲ್ಸಿದ್ರ ಮನಿ ಮುರ್ಕೊಂಡು ಹೋದೆನ.
ಗೊಂಜಾಳ ಪ್ರೇಮಕ್ಕನು ಭಾಳ ಆಗ್ಯಾವ ನೋಡು.
ಏಯ್ ಮಾಸ್ತರ, ಅಷ್ಟು ಪ್ರೇಮಕ್ಕನ ಒಲಿವು. ಈ ದೊಡ್ಡ ರಾಶಿ ಐತಲ್ಲ, ಇದು ಹೊಸಮನೆ ಅರ್ಧ. ಆಚೆ ಕಡೆ ಐತೆ ನೋಡಿ ಸಣ್ಣ ರಾಶಿ, ಅದು ಪ್ರೇಮಕ್ಕಂದ.
ಜಗದೀಶಿ, ಈ ವರ್ಷ ಆದರೂ ಇಳುವರಿ ಭಾಳ ಕಡಿಮೆ ಅದಾವ.
ಗೊಂಜಾಳ ಹಾಕ್ತಾರ ಈ ಸರಿ ಫೇಲಾದ್ರು ಬಿಡ.
ನಂಗೆ ಪ್ರೇಮ ಕೇಳಿದಾಳ,
ಆಕಿ ಹಳೆ ಮನ್ಯಾಗ
ಎಲ್ಲ ಉಸ್ತುವಾರಿ ನಿಂದ ಅಂತಾಳ.
ಇಲ್ಲಾರ್ದು ಉಸಾಬರಿ ಮಾಡಿ ಲಾವಣಿ ಹಾಕು ಹೊಲನ ನೀನ ಸ್ವಂತ ಮಾಡ್ಕೊ ಅಂತೇಳಿ ಹಿರೇತನ ಮಾಡಿದ್ನಲ್ಲ, ಅದಕ್ಕೆ ಇದನ್ನು ಒಂದು ಮಾಡಿ ಮುಗಿಸಿದ್ರಾತು. ನಿನ್ನೆ ಅಕ್ಷಯ ಗೊಂಜಾಳ ಇನ್ನು ಮಾರ್ಬೇಕಾಗೈತಿ.
ಲಾವಣಿ ಹಾಕಿದ್ರೆ ಆರಾಮ್ ಇರ್ತಿದ್ಲ, ಸ್ವಂತಕ್ಕೆ ಮಾಡ್ಕೊಂತೇಳಿ ಪಾಪಕ್ಕಿ ಎಲ್ಲ ತ್ರಾಸ ಮಾಡಿಟ್ಟಿ ನೀನು. ಮೊದಲೇಕ ಸಾಲ ಸಿಕ್ಕೊಂಡಾಳಕ್ಕಿ.
ಮಾಸ್ತರ, ಯಾರ ಲಾವಣಿ ಮಾಡಿದ್ರು ಇದೇ ಪರಿಸ್ಥಿತಿ ಆಕೈತಲ್ಲ. ಅಂದಂಗೆ ಸಾಲದಾಗ ಸಾಯಕತ್ತಾಳ ಅನ್ನಕ ಆಕಿ ಮನೆ ಮುಂದೆ ಬಂದು ಸಾಲ ಕೊಡುವ ಅಂತೇಳಿ ಕುಂದ್ರುವಂಥ ಸಾಲಗಾರ ಯಾರೂ ಇಲ್ಲ.
ನಿನಗೊಬ್ಬ ತಗೋ ಕೊಡೋದಕ್ಕಿ ರೊಕ್ಕ ಅನುಕೂಲ ಆದಾಗ ಎಷ್ಟೆಷ್ಟು ಕೊಡ್ತಾಳ ಅಷ್ಟೆಷ್ಟು ಇಸ್ಕೊಂಡು ಕ್ಲಿಯರ್ ಮಾಡಿಬಿಡು.
ಹಾಂ,
ಜಗದೀಶಿ, ಬೆಳೆ ಹಾನಿ ಪರಿಹಾರ ಬರಲಿಲ್ಲಲ್ಲ ಈ ಸಲ?
ಇಲ್ಲ. ಅಧಿಕಾರಿಗಳನ್ನು ಕೇಳಿದ್ರೆ ಕತಿ ಹೇಳ್ತಾರೆ, ರಾಜಕಾರಣಿಗಳನ್ನು ಕೇಳಿದ್ರೆ ತ್ಯಾಪೆ ಹಚ್ತಾರ. ಏನಾರ ಜೋರು ಮಾಡಿ ರಾಜಕಾರಣಿಗಳಿಗೆ ಕೇಳಿದ್ರೆ ಆ ವಿಷಯ ಮಾತಾಡೋದಲ್ಲ, ಅದು ಬಿಟ್ಟು ಬರೇ ವಾದ ವಿವಾದ ವಿತಂಡವಾದ ಇವ ನಡೆದವು.
ಏ ಪುಣ್ಯಾತ್ಮ, ಜಾಸ್ತಿ ತಲೆ ಕೆಡ್ಸ್ಕೊಬೇಡ. ದೇಶದ ವ್ಯವಸ್ಥೆನ ಹಳ್ಳ ಹಿಡಿದು ಹೋಗೈತಿ. ದೇಶದ ಬಗ್ಗೆ ವಿಚಾರ ಮಾಡಿದ್ರೆ ನಿನ್ನ ತಲೆ ಕೆಡ್ತೈತಲ್ಲ ಹೊರತು ದೇಶ ಏನು ಉದ್ಧಾರ ಆಗಂಗಿಲ್ಲ. ಒಟ್ಟಿನ ಮ್ಯಾಲೆ ರಾಜಕಾರಣಿಗಳು ಸರಿನ ಇಲ್ಲ ನೋಡು.
ಜನ ಸರಿ ಇಲ್ಲ. ಜನ ಸರಿ ಇದ್ದಿದ್ರೆ ರಾಜಕೀಯದ ಆಟ ನಡೀತಿರ್ಲಿಲ್ಲ. ಎಲ್ಲ ಸಂಪನ್ಮೂಲಗಳು ಸಂಪಿದ್ರು ಇನ್ನೂ ಅಭಿವೃದ್ಧಿ ಹೊಂದೋದ್ರಾಗ ಗುದ್ದಾಡಕತ್ತೈತೆ ನಮ್ಮ ದೇಶ.
ಯಪ್ಪ ದೇವ್ರ, ನಿನ್ನ ವಿಚಾರ ಕಾಳಜಿ ಈ ದೇಶ ನಡೆಯಂಗಿಲ್ಲ. ಅದ್ರಾಗ ನೀ ಏನು ಹೇಳಾಕತ್ತೀನೋ ನಮ್ಗೆ ತಿಳಿನೂ ಒಲ್ದ. ಈ ವಿಷಯ ಬಿಟ್ಟು ಬೇರೆ ಏನಾರ ಇದ್ರೆ ಮಾತಾಡೋಣ. ಜಗದೀಶಿ, ಹಿಂಗಂತಾನಂತೇಳಿ ಬೇಸರ ಮಾಡ್ಕೋಬೇಡ. ಮೊನ್ನೆ ಪ್ರೇಮಕ್ಕ ನಿನ್ನ ಕೂಟ ಮಾತಾಡೋ ರೀತಿ ನೋಡಿದ್ರೆ ಮೊದಲನೇ ಪ್ರೇಮಕ್ಕ ಇಲ್ಲ ಅನ್ಸಕತ್ತೈತಿ ಈಗ ಆಕಿ. ಮತ್ತೇರ ಗದ್ದಲ ಇಡ್ಸೇನ?
ಉಪ್ಪು ಖಾರ ಹುಳಿ ತಿನ್ನೋ ಈ ಮನುಷ್ಯ ಪ್ರಾಣಿಗೆ ನೈಸರ್ಗಿಕವಾಗಿ ಹಸಿವು, ಬಾಯಾರಿಕೆ, ಬಯಕೆ ಇದ್ದೇ ಇರ್ತೈತಿ. ಆದರೆ ಈ ಬುದ್ಧಿವಂತ ಮನುಷ್ಯ ತನಗೆ ತಾನ ನಾಗರಿಕ ಅನ್ನೋ ಚೌಕಟ್ಟು ಹಾಕ್ಕೊಂಡು ಅನುಕೂಲ ಅನಾನುಕೂಲ ಎರಡೂ ಅನುಭವಿಸಕತ್ತಾನ.
ಏ, ನಾ ಏನ್ರ ಹೇಳಿದ್ರೆ ನೀವು ಒಂದೇನ್ರ ಹೇಳ್ತಿಲ್ಲಪ್ಪ. ಪ್ರೇಮಕ್ಕ ಬೇರೆ ದೃಷ್ಟಿಯಿಂದ ನೋಡಾಕತ್ತಾಳ ನಿನ್ನ ಅಂತ ಹೇಳಿದೆ.
ಮಾಸ್ತರ, ಅಕ್ಕಿ ಜಾಗದಾಗ ಬೇರೆ ಯಾರು ಇದ್ದಿದ್ರೆ ಇಷ್ಟೊತ್ತಿಗೆ ಏನೋ ಒಂದು ಆಗ್ಬಿಡೋದು.
ಮೆಂಬರ್ನ ಬುಟ್ಟಿಗೆ ಬೀಳಾಕತ್ತಿದ್ಲಕ್ಕಿ, ಅದನ್ನ ತಪ್ಪಿಸಿ ಬುದ್ಧಿ ಹೇಳ್ದವನ ನೀನ. ಈಗ ನಿನ್ನ ಒಂದು ದೃಷ್ಟಿ ನೋಡಾಕತ್ತಾಳಕಿ.
ವಯಸ್ಸು, ಒಂಟಿತನ, ಸಮಯ, ಸಂದರ್ಭ, ಅವಕಾಶಗಳು ಇವೆಲ್ಲ ಒಬ್ಬ ಮನುಷ್ಯನ ಯಾವ ಹಂತಕ್ಕಾದ್ರೂ ತಂದು ನಿಲ್ಲಿಸ್ತಾವೆ. ಅಕ್ಕಿ ಜಗದಾಗ ನಿಂತು ನೀವು ವಿಚಾರ ಮಾಡ.
ಆಕಿ ಕಳೆಯೋ ಪ್ರತಿ ರಾತ್ರಿ, ಪ್ರತಿ ಕ್ಷಣ, ಪ್ರತಿದಿನ ಆಕಿ ಬದುಕಿಗೆ ಅರ್ಥನೇ ಇಲ್ಲಾರ್ದಂಗೆ ಆಗೈತೆ. ಗಂಡಂತೂ ಇಲ್ಲ, ತವ್ರ ಮನ್ಯಾಗ ಅಪ್ಪ ಅವು ಇಲ್ಲ, ಅಣ್ಣತಮ್ಮರು ಇದ್ರೂ ಇಲ್ಲಾರ್ದಂಗೆ ಆಗೈತೆ.
ಆಕಿ ಗಂಡ ಏನು ನಿದ್ರೆ ಹೋಗ್ಯಾನ, ಇವತ್ತಿಲ್ಲ ನಾಳೆ ಬಂದ ಬರ್ತಾನ.
ಅದಕ್ಕೆ ಆಕಿ ಇಷ್ಟು ದಿನ ಆದರೂ ಎಲ್ಲ ಸಹಿಸ್ಕೊಂಡು ಬದುಕಾಕತ್ತಿದ್ದ.
ಮೆಂಬರ್ ಆಕಿ ಕೆಡ್ಕೋಬೇಕಂತ ಭಾಳ ಪ್ರಯತ್ನ ಪಟ್ಟ, ಆಗ್ಲಿಲ್ಲ. ನಿನಗೆ ಆಕಿ ಬೀಳಾಕತ್ತಾಳ, ಬೀಳಾಕತ್ತಾಳೇನೋ ಬಿದ್ದ ಬಿಟ್ಟಾಳ, ಬಿಡಬಾಡ.
ಮಾಸ್ತರ, ದಾರಿ ತಪ್ಪು ಅಂತವ್ರನ್ನ ದಾರಿ ತಪ್ಪಿಸ್ಬಾರ್ದು, ದಾರಿ ಬಿಡು ಅಂತವ್ರನ್ನ ಮನೆಗೆ ಸೇರಿಸ್ಕೋಬಾರ್ದು.
ನೀ ನಾವೊಂದು ಹೇಳಿದ್ರೆ ನೀವು ಒಂದೇನು ಹೇಳ್ತೀವಿ, ಹೋಗ್ಲಿ ಬಿಡ. ಈ ಗೊಂಜಾಳ ಯಾರು ಕೊಟ್ಟಿದಿ?
ಸುತ್ತಗಟ್ಟಿ ಕಲಾ ಬಜಾರಿ ಕೊಟ್ಟನ್ರಿ.
ರೇಟ್ ಹೆಂಗೆ ಹೇಳ್ಯಾರ?
2200 ಅಂತಾರೋ, 2100 ಅಂತಾರೋ, ನೋಡ್ಬೇಕು ಮಾರ್ಕೆಟ್ ಹೆಂಗೈತೆ ಹಂಗೆ ತೊಗೋತೇವೆ ಅಂತಾರೋ.
ನೋಡು, ಇದ್ದಂಗೆ ಕೊಡೋದು ಮತ್ತೇನೈತಿ. ನಾ ಬರ್ಲಿ ಹಂಗ್ರ?
ಹ್ಞೂ ಹ್ಞೂ ಹೇಳಿ ಸುಕಣೆ, ಪ್ರೇಮಕ್ಕನ ಗೊಂಜಾಳ.
ನಾನು ಬಿಗ್ ಬಾಸ್ಗೆ ಹೋಗ್ಬೇಕಂತ ಹೇಳಿ ಬೆಂಗಳೂರು ಭಾಷೆ ಎಲ್ಲ ಕಲಿತೆ, ಅಂದ್ರೂ ನನಗೆ ಅವಕಾಶ ಸಿಗ್ಲಿಲ್ಲ. ಆ ಪುಂಡಿ ಪಲ್ಲೆ ಬಿಗ್ ಬಾಸ್ಗೆ ಹೋಗ್ತೀನಂತ ಸುಮ್ಮ ಹುಚ್ಚರಂಗೆ ಓಡಾಡ್ತಾನ. ಆದ್ರೂ ನಮ್ಮ ಉತ್ತರ ಕರ್ನಾಟಕದಿಂದ ಹನುಮಂತೇನು ಹೋಗ್ಯಾನ, ನಾನು ಭಾಳ ಖುಷಿ ಆಗೈತಿ. ನೆಕ್ಸ್ಟ್ ನಾನು ಹೋಗಾಕಿನ.
ಆಯ್ತು, ಪ್ರಯತ್ನ ಮಾಡ, ಫಲ ಸಿಕ್ಕ ಸಿಗ್ತೈತಿ.
ಹಾಂ.
ಹನುಮಂತ ಎಷ್ಟು ಚಂದ ಹಾಡ್ತಾನವ ಯವ್ವ ಅವ. ಹನುಮಂತ ಸರಿಗಮಪದಾಗನು ಹೆಸರು ಪಡ್ಕೊಂಡವ.
ಹ್ಞೂ.
ಹನುಮಂತ ಭಾಳ ಖುಷಿ ಆತು. ನಾವು ಒಂದು ದಿನ ಬಿಡ್ಲಾರ್ದಂಗೆ ನೋಡ್ತಿದ್ವಿ. ಮತ್ತು ಹೊಳ್ಳಿ ಬಿಗ್ ಬಾಸ್ ಹೋಗ್ಯಾನ ನೋಡು, ಪಾಪ ಬಡವ್ರ ಮಗ ಮುಂದೆ ಬಂದದ್ದು ಭಾಳ ಚಲೋ ಆತ್ನವ, ನಮ್ಗೆಲ್ಲರಿಗೆ ಖುಷಿ ಆಗೈತೆ ನೋಡು.
ಮೆಂಬರ, ನಿಮ್ಮ ಹೆಣ್ಮಕ್ಳು ಏನ್ರಿಪ್ಪ ಬರ್ತಾರೋ ಏನು ಅಲ್ಲೇ ತವ್ರ ಮನ್ಯಾಗ ಅಲ್ಲೇ ಠಿಕಾಣಿ ಹುಡ್ತಾರೋ?
ಏ ಅದು ಬಾರ ಹತ್ತೈತಿವೋ ಏನು ಹೊಕ್ಕೈತಿವೋ ನನಗೂ ಗೊತ್ತಿಲ್ಲ. ಅವ್ರ ತಮ್ಮಂದೊಂದು ಮದುವೆ ಐತ್ಯಾ, ಅದ್ರ ಸಂಬಂಧ ಹೋದಕ್ಕೆ ಹೊಳ್ಳಿ ಬಂದಿಯಲ್ಲ.
ಹ್ಞೂ
ಆಕೆ ಬರ್ಲಾರ್ದ ಬೇಸಿ ಐತಿ ಪಕೀರನ.
ಹ್ಞೂ ಹ್ಞೂ ಯಾಕ?
ಆಕೆ ಇದ್ದಿದ್ರೆ ಇದೆಲ್ಲಿ ಇರ್ತಿತ್ತು?
ಓ ಹೌದಲ್ಲ, ಹಂಗಾರೆ ಅವ್ರ
ಹಿಂಗೆ ಕುಂತ್ಕೊಂಡು ಕುಡಿಯಾಕ ನಮ್ಗೆ ಅವಕಾಶನೇ ಸಿಗ್ತಿತ್ತಲ್ಲ.
ಅದು ಒಂಥರ ಬರೋಬ್ಬರಿನ. ಹಾಂ
ಬರಲಿ ಆಕೆ, ಎಷ್ಟು ತನಕ ಬರ್ತಾಳೆ ಬರಲಿ.
ಹಾಂ, ನಮ್ದು ಹೆಂಗೆ ಸಾಗಲಿ ಅಂತೀರನ?
ಇದು ಹಿಂಗೆ ಸಾಗಲಿ, ಅದು ಹಂಗೆ ಹೋಗಲಿ. ಮತ್ತು ನಿಮ್ದು ಭಾರಿ ಜೋರು ನಡ್ದತನ.
ಏನು ಜೋರು ಬಿಡ್ರಿ, ಈ ಸಲ ಪೀಕು ಕೈ ಕೊಟ್ಟು ಮಂದಿ ಕೈ ರೊಕ್ಕನೂ ಇಲ್ಲ, ಹಿಂಗಾಗಿ ಬರೀ ಉದ್ರಿ ಉದ್ರಿ ವ್ಯವಹಾರನ ಆಗ್ಬಿಟ್ಟೈತಿ.
ನಿನ್ನ ಮಗಳು ಅಂಗಡ್ಯಾಗ ಬಂದು ಕುಂದ್ರಾಕತ್ತಾಳಂತಲ್ಲ. ನಿನ್ನ ಮಗಳು ಅಂಗಡ್ಯಾಗ ಬಂದು ಕುಂತಾಗಿಂದ ವ್ಯಾಪಾರ ಜೋರು ನಡ್ದೈತಿ ಅಂತ, ಕುಡಿಲಾರ್ದವ್ರು ಕುಡಿಯಾಕತ್ತಾರಂತ ಊರಾಗ ಸುದ್ದಿ ನೋಡು.
ಏ ಹಂಗೇನಿಲ್ಲ ಬಿಡ್ರಿ, ಈಗ ನನಗೂ ಕೆಲಸ ಇರ್ತಾವಲ್ಲ, ಈಗ ನಿಮ್ಮನ್ನು ಭೇಟಿ ಹಾಕಿ ಬಂದೀನಿ ನೋಡ್ರಿ. ಇಂಥ ಟೈಮ್ದಾಗ ಆಕಿ ನೊಟ್ಟು ಅಂಗಡಿ ನೋಡ್ಕೊಳ್ಳುವ ಅಂತ ಹೇಳಿ ಬಂದಿರ್ತೇನೆ.
ಹುಷಾರು ನೋಡ, ಯಾವ್ರ ಎಬಿಸಿ ಬಿಸ್ಯಾನ.
ನನ್ನ ಮಗಳನ್ನ ಅಷ್ಟು ಹಗರ ಅನ್ಕೋಬೇಡ್ರಿ, ಯಾಕಂದ್ರೆ ಅಮೇರಿಕದಾಗ ಓದಿ ಬಂದಾಕೆ ಆಕಿ.
ಅಮೇರಿಕದಾಗ ಓದಿ ಬಂದು ಇಲ್ಲಿ ಸೇರೆ ಮಾರಾಕತ್ತಿದ್ದಕ್ಕೆ ಹೇಳಾಕತ್ತಿದ್ದ. ಅಮೇರಿಕದಾಗ ಓದಿ ಯಾವ್ದಾರ ಕಂಪ್ನ್ಯಾಗ ಕೆಲಸ ಮಾಡೋದು ಬಿಟ್ಟು ಊರಾಗ ಸೇರೆ ಮಾರಾಕತ್ತಾಳ ಅಂದ್ರೆ ಕಲಿದ್ರಾಗ ಹಿಂದಿರ್ಬೇಕು, ಇಲ್ಲ ಎಲ್ಲದ್ರಾಗೂ ನಪಾಸಾಗಿರ್ಬೇಕು ಆಕಿ.
ಅದು ಹೋಗ್ಲಿ ಬಿಡ್ರಿ. ಮತ್ತು ನಿಮ್ದು ಹೆಂಗೆ ನಡ್ದೈತಿ ಕಲೆಕ್ಷನ್? ಒಂದೊಂದು ಪ್ಲಾಟಿಗೆ 30,000 ನಡ್ದಾವಂತಲ್ಲ.
ನಡ್ದಾವಂತಲ್ಲ, ನಡೆಸೇವಿ.
ಹಾಂ ಹಾಂ,
ಆದರೂ ಈಗ ಪ್ಲಾಟಿಗೆ ರೊಕ್ಕ ಕೊಡಾಕ ಹಿಂದೆ ಮುಂದೆ ಮಾಡಾಕತ್ತಾರ.
ಹಿಂಗಂದ್ರೆ ಹೆಂಗ್ರಿ ಮೆಂಬರ್? ರೊಕ್ಕ ಖರ್ಚು ಮಾಡಿ ಇಲೆಕ್ಷನ್ ಮಾಡಿರ್ತೀರಿ, ಹಾಕಿದ ಬಂಡವಾಳ ತೆಗೆದಿದ್ರೆ ಹೆಂಗ?
ಆ ಜಗದ್ಯಾ ಪ್ಲಾಟಿಗೆ ರೊಕ್ಕ ಕೊಡಬಾಡ್ರಿ ಅಂತಂದು ಹೇಳ್ಕೊತ ಅಡ್ಡಾಡಕತ್ತಾನ. ಅದ್ರಾಗ ಅವ್ನ ಮಾತು ಕೇಳಿ ಒಂದಿವ್ಸ ಮಂದಿ ರೊಕ್ಕ ಕೊಡ್ವಲ್ರ, ಇನ್ನೊಂದಿವ್ಸ ಮಂದಿ ನಾ ಕೇಳೋದನ್ನ ತಂತಂದು ರೊಕ್ಕ ಕೊಡಾಕತ್ತಾರ.
ಆ ಜಗದ್ಯಾ ನಿಮಗೆ ಶನಿ ಗಂಟು ಬಿದ್ದಂಗೆ ಬಿದ್ದಾನ ಬಿಡ್ರಿ.
ನನಗಷ್ಟ ಶನಿ ಅಲ್ಲವ, ನಿನಗೂ ಶನಿ ಇದ್ದಂಗೆ ಮತ್ತು ನಿನ್ನ ಮಗಳಿಗೂ ಶನಿ ಇದ್ದಂಗವ.
ನನ್ನ ಮಗಳು ಇಂಥವ್ರು ಎಷ್ಟು ಮಂದಿ ನೋಡಿಲ್ಲ.
ನೋಡಿದ್ರು ನೋಡಿರ್ಬೇಕಪ್ಪ, ಯಾಕಂದ್ರೆ ಅಮೇರಿಕದಾಗಿದ್ದು ಬಂದಕ್ಕಿ ಇಂಥವ್ರನ್ನ ಎಷ್ಟು ಮಂದಿ ನೋಡ್ಯಾಳೋ ಯಾವ ಗೊತ್ತು.
ಏ ಹೋಗ್ಲಿ ಬಿಡ್ರಿ, ನಾ ಏನಾರ ಅಂದ್ರೆ ಏನಾರ ತಿಳ್ಕೊಂತೀರಿ. ಈಗ ಆ ರೇಣುವಿಗೇನ ಪ್ಲಾಟ್ ಸ್ಯಾಂಕ್ಷನ್ ಆಗೈತೆ ಅಂತಲ್ಲ, ಅದಕ್ಕೆ ಮೆಂಬರ್ಗೆ ರೊಕ್ಕ ಕೊಡಬೇಡ ಅಂತ ಆ ಜಗದ ಹೇಳಿದಂತಲ್ಲ,
ನಿನಗೆ ಯಾರಂದ್ರೆ ಅದನ್ನ?
ಆ ತಲಿಬ್ಯಾನಿ ಹೇಳಾಕತ್ತಿದ್ದ.
ಹೌದು, ಅವನವನು ಅವನ ಮಂದಿ ತಲ್ಯಾಗ ಏನಾರ ಹೇಳಿ ನನ್ನ ತಲ್ಯಾಗ ಹುಳ ಬಿಡಾಕತ್ತಾನವ.
ಮೆಂಬರ್ ಹಿಂಗೆ ಹೆಂಡ್ತಿ ಸತ್ತಾರಗತ್ತೆ ತಲೆ ಕೈ ಹಚ್ಕೊಂಡು ಕುಂತ್ರ ಯಾರು ರೊಕ್ಕ ಕೊಡಂಗಿಲ್ಲ. ರೇಣುವಿಗೆ ಫೋನ್ ಹಚ್ರಿ, ತಗೋರಿ. ಕಣ್ ತೆಗಿರೋಟ ಭಾಳ ಆಗಿಲ್ಲ.
ಫೋನ್ ಬಂದಂಗಾತ. ಹಲೋ,
ನಾನು ಬೇ ರಣವ ಮೆಂಬರ್.
ನಮಸ್ಕಾರ ರೀ ಅಧ್ಯಕ್ಷರ, ನಮಸ್ಕಾರ ರೀ, ಹೇಳ್ರಿ.
ಮತ್ತು ಅದು ರೊಕ್ಕದ ಏನು ಮಾಡಿದ್ವ ಅದನ್ನು
ಅಣ್ಣಾರ, ಬಿಲ್ಲರ ಜಮಾ ಆಗ್ಲಿ ತಡ್ರಿ, ಮೊದಲೇ ಬಿಲ್ ಜಮಾ ಆದ್ಗುಟ್ಲೆ ನಿಮ್ಗೆ ತೆಗಿಸ್ಕೊಡ್ತೇನೆ ರೀ.
ನೋಡುವ ಹೆಂಗೆ ಮಾಡ್ತಿ, ಕೊಡ್ತೀವೋ ಯಾರ್ದಾರ ಮಾತು ಕೇಳಿ ಕೈ ಎತ್ತೀವೋ?
ನಾವೇನ್ರ ಊರು ಬಿಟ್ಟು ಓಡೋಕ್ಕೇವೇನ್ರಿ? ಸ್ವಲ್ಪ ತಡ್ಕೋರಿ, ಕೊಡ್ತೇವ್ರಿ.
ಆತಾತ, ನಿನ್ನ ಗಂಡ ಮನ್ಯಾಗದಾನ ಮತ್ತು ಹೊರಗೆ ಹೋಗ್ಯಾನ?
ಚಪ್ಪಲ್ ಹರಿದಿತ್ರೆ ಹೊಲಸ್ಕೊಂಡ್ ಬರಾಕ್ ಹೋಗ್ಯಾನ್ರಿ.
ಊರು ಬಾಡೆ.
ಏನು ಸಮಸ್ಯೆ?
ಏನಿಲ್ಲ ಬಿಡ ಯವ್ವ, ರಷ್ಯಾ ಉಕ್ರೇನ್ ಯುದ್ಧದ ಸಮಸ್ಯೆ ಬಗೆಹರಿಸ್ಬೇಕಾಗೈತಿ ನೋಡು. ಏನಿಲ್ಲ, ಮೆಂಬರು ಪ್ಲಾಟಿಗೆ ರೊಕ್ಕ ಕೇಳಾಕತ್ತಾನ, ಕೊಡ್ತೇನೆ ಕೊಡ್ತೇನೆ ಅನ್ಕೊಂತ ಮುಂದೆ ಹಾಕ್ತೇನೆ.
ಕೊಡ್ತಾನೆ ಕೊಡ್ತಾನೆ ಅನ್ಕೋತ ಕೈ ಎತ್ತಂಗ ಕಾಂತಾಳಕಿ.
ಮೆಂಬರ, ನೀವು ಸುಮ್ಮನಿದ್ರೆ ಹಂಗೆ ಮಾಡ್ತಾಳಾಕಿ. ನೀವು ಹ್ಞೂ ಅಂದ್ರೆ ನಾ ಡೀಲ್ ಮಾಡ್ತೀನಿ.
ಏನು ಡೀಲ್ ಮಾಡ್ತಿ?
ಆಕಿ ನಿಮಗೆ ಪ್ಲಾಟಿಂದ ರೊಕ್ಕ ಕೊಡ್ಬೇಕು, ಹಂಗೆ ಮಾಡ್ತೀನಿ. ಆಕಿ ಗಂಡಗೆ ಒಂದು 90 ಹೆಚ್ಚಿಗೆ ಕೊಟ್ಟೆ ಅಂದ್ರೆ ಸಾಕು, ರೊಕ್ಕ ಬಂದಂಗೆ.
ನೋಡ ಏನು ಮಾಡ್ತೀವೋ ಏನು. ಅವರು ರೊಕ್ಕ ಕೊಡಲಿಲ್ಲ ಅಂದ್ರೆ ನಡೀತಿತ್ತು, ಆದ್ರೆ ಆ ಜಗದ್ಯಾನ ಮಾತು ಕೇಳಿ ಟೊಕ್ಕ ಟೊಯ್ಯ ಹಚ್ಚಾರ. ಹಿಂಗಾಗಿ ನನ್ನ ತಲೆ ಕೆಟ್ಟತಿ.
You don't worry about that, I will manage it.
Baba Kiranna, English English picture ಜಾಸ್ತಿ ನೋಡ್ತೀಯ?
ಪಿಕ್ಚರ್ ಎಲ್ಲ ಗಿಕ್ಚರ್ ಎಲ್ಲ ಬಿಡ್ರಿ, ಮಗಳು ಇಂಗ್ಲೀಷ್ ಕಲಿಸ್ಕೊಡಕತ್ತಿಲ್ಲ. ಆತು ತೋರಿ, ನಾಳೆ ರೇಣುವನ ಮನೆಗೆ ಹೋಗ್ತೀನಿ, ನಿಮಗೆ ರೊಕ್ಕ ಕೊಡೋಕೆ ಮಾಡ್ತೀನಿ. ಹಲೇವನ ಮಾತಿನ ಗದ್ದಲ್ದಾಗ ಇನ್ನೂ ಉಳ್ಕೊಂಡು ಬಿಟ್ಟತ್ತಲ್ಲ ಇದು. ಒಂಚೂರು ಹಾಕೊಳ್ಳೋಣ.
ಸ್ವಲ್ಪ ಹಾಕು ನನಗೆ, ಭಾಳ ಬೇಡ.
ಬರೀ ರೊಕ್ಕ ಮಾಡಕ ನಿಂತವಕ್ಕ. ನಮ್ಮ ಬೈಲಹೊಂಗಲ ಬಾಜಕ ಒಂದು ಹಳ್ಳ್ಯಾಗ ಒಬ್ಬನು ಮೆಂಬರ್ ಆಗಿನಂತೇಳಿ ಅದು ಎಷ್ಟು ಮೆರಿತಾನಂತಿ, ಎಲ್ಲಿ ಸಡ್ಲ ಸಿಗ್ತೈತಿ ಅಲ್ಲಿ ಬರೀ ರೊಕ್ಕ ಮಾಡಕ ಕುಂದಿರ್ತಾನ.
ಮಂದಿ ಯಾರು ಏನು ಕೇಳೋದೇ ಇಲ್ಲನೇ ಯವ್ವ.
ಮಂದಿಯಲ್ಲಿ ಕೇಳ್ತಾವ ಯಕ್ಕ, ಯಾರ ಕೇಳಿದ್ರಂದ್ರ ಅವ್ರಿಗೆ ಸ್ವಲ್ಪ ಶೆರೆ ಕುಡಿಸಿ ಬಾಯಿ ಮುಚ್ಚಿಸ್ತಾನ. ಅಗದಿ ಸೀರಿಯಸ್ ಆಗಿ ಯಾರ ಕೇಳಿದ್ರಂದ್ರ ಅವ್ರ ವಿರುದ್ಧ ಜಾತಿ ಎತ್ತಿ ಕಟ್ಟಿ ತನ್ನ ಬ್ಯಾಳಿ ಬೇಯಿಸ್ಕೊಂತಾನ.
ಮಂದಿ ಸರಿ ಇಲ್ಲ ಬಿಡ ಯವ್ವ. ಮಂದಿ ಸರಿ ಇದ್ದಿದ್ರೆ ನಮ್ಮ ದೇಶ ನಂಬರ್ 1 ಅಕ್ಕಿತ್ತು.
ನೀ ಹೇಳೋದು ಖರೆ ಐತ್ ಬೇ, ನಮ್ಮ ದೇಶದೊಳಗ ಸಿಕ್ಕಾಪಟ್ಟೆ ಸಂಪತ್ತೈತಿ, ಆದ್ರ ಅದನ್ನೆಲ್ಲ ರಾಜಕೀಯದವ್ರು ಲೂಟಿ ಹೊಡ್ಯಾತಾರ.
ಹೋಗ್ಲಿ ಬಿಡ ಯವ್ವ, ದೇಶದ ಉಸಾಬರಿ ಯಾರ ನಮ್ಗೆ ಯಾಕೆ ಬೇಕು? ನೀನು ಏನಾರ ಮದುವೆ ಆಗೋ ವಿಚಾರ ಮಾಡಿ ಏನ್ ತಂಗಿ?
Gotta find truth.
ಏಟ್ ನಾಚ್ಕೊಂತೀಯಲ್ಲ ನಮ್ಮವನೇ, ಯಾರನ್ನಾರ ಲವ್ ಮಾಡೇನ?
ಅವ ಇಲ್ಲ, ಅದು ನನ್ನ ಫಿಗರಿಗೆ ನನ್ನ ಬ್ಯೂಟಿಗೆ ಮ್ಯಾಚ್ ಆಗೋ ಹುಡುಗ ಇನ್ನೂ ಸಿಕ್ಕಿಲ್ಲ. ಅವ್ನು ಸಿಕ್ಕ ತಕ್ಷಣ ಮದುವೆ ಆಗ್ತೀನಿ.
ಹ್ಞೂ, ನಿನ್ನ ಗೂಡು ಗುದ್ದಾಡೋ ಗಂಡ ಎಲ್ಲಿ ಬಿದ್ದಾನೋ ಎಲ್ಲಿ ಅದಾನೋ ದೇವ್ರಿಗೆ ಗೊತ್ತು. ಹ್ಞೂ, ಆಕೆ ಬಿಜಾಪುರ ಅನ್ಸೋದ ಅಲ್ಲ, ಆಕೆ ನಿಚುಣ್ಕಿ ಮುತ್ಯಾನ ಇಟ್ಕೊಂಡಾಳಂತ. ಮೊನ್ನೆ ಮಾನಮ್ಮಿಗೆ 2 ತೊಲಿ ಬಂಗಾರ ಕೊಡ್ಸ್ಯಾನಂತ ನೋಡವ. ಯವ್ವ ಹೋಲ್ ಬಿಡವ್ವ, ಊರು ಸಬರಿ ನಮ್ಗೆ ಯಾಕೆ ಬೇಕು? ಅದೇನೋ ಅಂತಾರಲ್ಲ, ಮಾಡ್ದಾರ ಪಾಪ ಆಡ್ದಾರ ಬಾಯಾಗಂತ, ನಮ್ಗೆ ಯಾಕೆ ಬೇಕವ್ವ ಯವ್ವ. ಆಮೇಲೆ ಮಾಡ್ತೇನೆ ತಗೋ ನಾನು. ಏನು ಯಪ್ಪ ಫೇಮಸ್ ಪಕ್ಕೀರಪ್ಪ, ಇಲ್ಲಿ ಮಠ ಬಂದು ನನ್ನ ಗಂಡ ಏನಾರು ಉದ್ರಿ ಕೊಡೋದಿತ್ತ ನಿನಗೆ?
ಏ, ನಿನ್ನ ಗಂಡ ಒಟ್ಟ ಉದ್ರಿ ಮನುಷ್ಯ ಅಲ್ವಾ, ರೋಕ ಪಕ್ಕ ರೋಕಡಿ ಮನುಷ್ಯ ಅವ.